ತಮ್ಮದೇ ಜಾಗದಲ್ಲಿ ಕಾರ್ಮಿಕರಿಗೆ ರಿಯಾಯಿತಿ ದರದಲ್ಲಿ ಜಾಗವನ್ನು ನೀಡಲಾಗುತ್ತಿದೆ. ಇಂತಹ ದಾನಿಗಳು ಮುಂದೆ ಬರಬೇಕು. ನಮ್ಮಂಥ ಎಷ್ಟೋ ಬಡ ಕುಟುಂಬಗಳಿಗೆ ಈ ಒಂದು ಸಹಾಯ ಆಧಾರವಾಗಲಿದೆ ಎಂದು ತಿಳಿಸಿದರು.
ಕಾರ್ಮಿಕರಿಗೆ ಮನೆ ಇರೋದಿಲ್ಲ, ಹಾಗಾಗಿ ಅವ್ರ ಸಲುವಾಗಿ ಕಟ್ಟಡ ನಿವೇಶನಗಳು ಕೊಡಬೇಕಂತೇಳಿ ಡಿಸೈಡ್ ಮಾಡಿದ್ದಾರೆ. ಅಲ್ಪ ಕಡಿಮೆ ಬೆಲೆಯಲ್ಲಿ, ಅಂದರೆ ಈಗಿನ ಮಾರ್ಕೆಟ್ ಇದ್ರೊಳಗೆ 1000 ರೂಪಾಯಿ, 1200, 2000 ಹಿಂಗಿದೆ. ಆದರೆ ಇವರು ಕೊಡ್ತಾ ಇರೋದು ಭಾಳ ಕೇವಲ ಕಡಿಮೆ, ಒಂದು ಕಾರ್ಮಿಕರಿಗೆ ಅನುಕೂಲ ಆಗುವಂಥ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ. ಹಾಗೂ ತಿಂಗಳ ಕಂತಿಲಿಂದನೂ ಕೊಡುವಂಥ ವಿಚಾರದಲ್ಲಿ ಇದ್ದಾರೆ ಅವರು. ಹಾಗೂ ಸೈಟ್ ಹಾಗೂ ನೋಡೋದಿತ್ತಂದ್ರೆ ಸೈಟ್ಗೆ ಇನ್ನೊಂದು ರೀತಿಯಲ್ಲಿ ಅವರು ಮಾಡಬೇಕಂತೇಳಿ ವಿಚಾರ ಮಾಡಿದ್ದಾರೆ. ಸೈಟ್ ವಿಸಿಟ್ ಮಾಡಿ ನಿಮ್ಗೆ ಯಾರಿಗೆ ಸೈಟ್ ಬೇಕು, ಏನು ಬೇಕು ಅನ್ನೋದು ನೀವು ತೆಗೆದುಕೊಳ್ಳಬಹುದು.
ಸೇವಕ ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ತೇಜಸ್ಸು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ಸಂಸ್ಥಾಪನಾ ದಿನಾಚರಣೆಗೆ ಆಗಮಿಸಿದಂಥ ಮುಖ್ಯ ಅತಿಥಿ ಶ್ರೀ ವೆಂಕಟೇಶ್ ಕಾಟೆ ಅವರಿಗೆ ಮುಖ್ಯವಾಗಿ ನಾನು ಧನ್ಯವಾದವನ್ನು ಅರ್ಪಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಾವು ಸಹಜವಾಗಿ ಎಲ್ಲರೂ ಕಟ್ಟಡ ಕಾರ್ಮಿಕರಾತು, ಇತರೆ ಕಾರ್ಮಿಕರಾತು ಕಾರ್ಯಕ್ರಮ ನೆರವೇರಿಸ್ತಾರೆ. ಆದರೆ ನಮ್ಮ ಒಂದು ಕಾರ್ಯಕ್ರಮ ಮೂಲ ಅಂತಂದರೆ ಮಕ್ಕಳ ಮೇಲೆ ಒಂದು ಕೇಂದ್ರೀಕೃತವಾಗಿರಲಿ ಅಂಥೇಳಿ ಆಯೋಜನೆ ಮಾಡಿದ್ದು. ಸಂಸ್ಥಾಪನೆ ದಿನಾಚರಣೆ ಎಲ್ಲರೂ ಮಾಡ್ತಾರೆ, ಬಟ್ ಅದೆಲ್ಲ ಮುಖ್ಯವಾಗಿ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಡಬೇಕು. ಮಕ್ಕಳು ಇವತ್ತು ಬೆಳೆದ್ರೇ ನಾವು ಮುಂದೆ ಬೆಳೆದಂಗೆ. ಆ ಉದ್ದೇಶಕ್ಕೋಸ್ಕರ ನಾವು ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಕೊಡಬೇಕು, ನೋಟ್ಬುಕ್ ಕೊಡಬೇಕು ಅನ್ನೋ ಒಂದು ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಕಾರ್ಯಕ್ರಮ ಮಾಡ್ಬೇಕಂತಿತ್ತು. ಅದಕ್ಕಾಗಿ ನಾವು ಎಲ್ಲರನ್ನೂ ಸಂಪರ್ಕ ಮಾಡ್ಕೊಂಡು ಕೆಲವು ದಾನಿಗಳು ಮುಂದೆ ಬಂದ್ರೆ, ಆಮೇಲೆ ಕಡೆಗೆ ನಾವು ವೆಂಕಟೇಶ್ ಕಾಟೆಯವ್ರನ್ನ ಕೇಳಿದಾಗ ಅವರು ನಿಮ್ದು ಲಿಸ್ಟ್ ಏನು ಎಷ್ಟೈತಿ ಹೇಳ್ಬಿಡ್ರಿ, ಅದು ನಾವು ಬ್ಯಾಗ್ ಆಯ್ತು, ಸ್ಕೂಲ್ ಬ್ಯಾಗ್ ಆಯ್ತು, ನಾವು ಸ್ಕೂಲ ಎಲ್ಲ ನಾವು ವಿತರಣೆ ಮಾಡ್ತೇವೆ ಅಂತಂದ್ರೆ, ಅವ್ರು ಮತ್ತೊಬ್ಬರಿಗೂ ಕೂಡ ಇದು ಮಾಡ್ಲಾರ್ದ ಪ್ರತಿಯೊಂದನ್ನು ಖರ್ಚು ವೆಚ್ಚಗಳನ್ನು ತಾವು ವಹಿಸ್ಕೊಂಡು ಕಾರ್ಯಕ್ರಮವನ್ನು ನಿರ್ವಹಿಸಲಿಕ್ಕೆ ಭಾಳ ಸಹಕಾರ ಕೊಟ್ಟರು. ಅವರಿಗೆ ಪ್ರಥಮವಾಗಿ ನಾನು ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತೇನೆ.
ಇನ್ನು ವೆಂಕಟೇಶ್ ಕಾಟವೆ ಅವರು ಮಾತನಾಡಿ, ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ತಂದೆ ತಾಯಿಗಳ ಹೆಸರನ್ನು ಮೇಲ್ಮಟ್ಟಕ್ಕೆ ತರಬೇಕೆಂದು ತಿಳಿಸಿದರು.
ಸರ್, ಎಜುಕೇಷನ್ ಕಿಟ್ ಸುಮಾರು ಈಗ 5ನೇ ವರ್ಷ ಸರ್ ನಮ್ದಿದು. ಪ್ರತಿ ವರ್ಷನೂ ಸ್ಕೂಲ್ ಚಾಲು ಆದ ನಂತರ ನಾವು ಎಜುಕೇಷನ್ ಕಿಟ್ಸ್ ಮತ್ತು ಬ್ಯಾಗ್ಸ್ ವಿತರಣೆ ಮಾಡ್ತೀವಿ. ಯಾಕಂದ್ರೆ ಹಲವಾರು ನಾವು ಕನ್ನಡ ಮೀಡಿಯಂ ಸ್ಕೂಲ್ನಾಗ ಹೋಗಿದಾಗ ಅಲ್ಲಿ ಎಕ್ಸಾಮ್ ಇದ್ದಾಗ ನಾವು ವಿಶ್ಲೇಷಣೆ ಮಾಡಿದೀವಿ. ಅಂದ್ರೆ ಅಲ್ಲಿ ಬಡ ಮಕ್ಕಳಿಗೆ ಭಾಳ ಪ್ರತಿಭಾವಂತ ಇದಾರೆ, ಅವ್ರಿಗೆ ಬರೀಲಿಕ್ಕೆ ಬೋರ್ಡ್ ಸಹಿತ ಮುರಿದಿದ್ವು. ಸೊ ಅದು ನೋಡಿ ನಾವು ಅವ್ರಿಗೆ ಎಕ್ಸಾಮ್ ಕಿಟ್ ಅನ್ನು ಪ್ರೊವೈಡ್ ಮಾಡುವಂತ ಒಂದು ನಿರ್ಧಾರ ನಮ್ಮ VAK foundation ವತಿಯಿಂದ ತಗೊಳಕತ್ತೀವಿ. ನಾನು ನಿಮಿತ್ತ ಮಾತ್ರ, ಆದರೆ ಇವು ನಮ್ಮ ಫೌಂಡೇಶನರ ಎಲ್ಲ ಸದಸ್ಯರು ಭಾಳ ಇದಕ್ಕೆ ಶ್ರಮ ಪಟ್ಟಿದ್ದಾರೆ. ಎಸ್ಪೆಷಲಿ ನಮ್ಮ ಸಚಿನ್ ಪೂಜಾರಿ ಅವರು ಪ್ರತಿ ಒಂದು ಕಿಟ್ಟದು ಸಹ ಅವರು ಮನ್ಯಾಗ ರೆಡಿ ಮಾಡಿ ಪ್ಯಾಕೇಜ್ ಮಾಡಿ ಕೊಡ್ತಾರೆ. ಅವ್ರಿಗೂ ಒಂದು ನಾನು ಹೃದಯಪೂರ್ವಕ ಧನ್ಯವಾದವನ್ನು ಹೇಳಕ್ ಇಚ್ಛೆ ಪಡ್ತೀನಿ ಸರ್.
ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ವೀಕ್ಷಿಸಿ ನಿಮ್ಮ ನೆಚ್ಚಿನ Universal Digital News. Share ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.